ನಮಸ್ಕಾರ ಸಿರಿಮಂದಿಗೆ. ನಿಮಗಿದು ಗೊತ್ತೇ, ಹಲ್ಲು ಉಜ್ಜುವುದು ಹೇಗೆ? ಶಾಕ್ ಆಯಿತಾ? ಆಗಲೇಬೇಕು ಅಂತ ಈ ವಿಡಿಯೋ ಮಾಡುತ್ತಿದ್ದೇನೆ. ಮಾನವನಿಗೆ ಗೊತ್ತಿರುವ ವಿಷಯಗಳೇ ಇಲ್ಲ, ಗೊತ್ತಿರುವ ವಿಷಯಗಳನ್ನು ಬಳಸಿಕೊಳ್ಳುವುದರಲ್ಲಿ ಆಸಕ್ತಿ ತೋರಿಸ್ತಿಲ್ಲ ಅಷ್ಟೇ. ಇನ್ನು ನಮ್ಮ ಹಳ್ಳಿಯಲ್ಲಿರುವ ಜನರು ಕೂಡ ಸಿಟಿಯಲ್ಲಿರುವ ಜನರ ಆಹಾರ ಪದ್ಧತಿ, ಸಂಸ್ಕೃತಿಯನ್ನು ರೂಢಿಸಿಕೊಂಡು ಹಳ್ಳಿಯಲ್ಲಿ ಇದ್ದ ಪದ್ಧತಿಯನ್ನು ಮರೆತು ಕುಟುಂಬದ ಸಂಬಂಧವನ್ನು ಹಾಳು ಮಾಡುತ್ತಾ ಹಳ್ಳಿಯ ವಾತಾವರಣವನ್ನು ಹಾಳು ಮಾಡುತ್ತಿದ್ದೇವೆ. ಹಳ್ಳಿಯಲ್ಲಿ ಸಿಗುವ ಸುಲಭ ವಸ್ತುಗಳಿಂದ ಸುಲಭ ಜೀವನ ಮಾಡಬೇಕಿದ್ದ ನಮ್ಮ ಜನರು ಸಂಬಂಧ ಬೇಡ, ದುಡ್ಡು ಇರಲಿ ಅನ್ನೋರೇ ಜಾಸ್ತಿ ಮಂದಿ. ಇನ್ನು ವಿಷಯಕ್ಕೆ ಬರೋದಾದರೆ, ದಿನನಿತ್ಯ ನಾವು ಬೆಳಗ್ಗೆ ಹಲ್ಲುಗಳನ್ನು ಪ್ಲಾಸ್ಟಿಕ್ ಬ್ರಷ್, ಪ್ಲಾಸ್ಟಿಕ್ ಟೂತ್ಪೇಸ್ಟಿಂದ ಹಲ್ಲನ್ನು ಉಜ್ಜುತ್ತೇವೆ. ಇದರಿಂದ ದಿನನಿತ್ಯ ನಮ್ಮ ದೇಹಕ್ಕೆ ಸಣ್ಣ ಪ್ರಮಾಣದ ಪ್ಲಾಸ್ಟಿಕ್ ಕಣಗಳು ನಮ್ಮ ಕರುಳಿನಲ್ಲಿ ಸೇರುವುದರಿಂದ ನಮ್ಮ ದೇಹಕ್ಕೆ ಪೋಷಕಾಂಶವನ್ನು ಹೀರಿಕೊಳ್ಳುವ ಶಕ್ತಿ ಕುಗ್ಗುತ್ತಿದೆ. ಇದರಿಂದ ನಮಗೆ ಮಲಬದ್ಧತೆ ತೊಂದರೆಯಾಗುತ್ತದೆ, ಕೂದಲು ಉದುರುವಿಕೆ ಹೆಚ್ಚಾಗಿದೆ, ಇನ್ನು ಅನೇಕ ರೋಗಗಳು ಬರುತ್ತಿವೆ. ಹಾಗೆ ನಮ್ಮ ಪ್ರಾಣಿಗಳು ಈ ಪ್ಲಾಸ್ಟಿಕ್ಕನ್ನು ತಿಂದು ಸಾಯುತ್ತಿವೆ. ಇವೆಲ್ಲ ಗೊತ್ತಿದ್ದರೂ ನಮಗೆ ಕೇವಲ ಹೋರಾಟ, ಜೈಕಾರಕ್ಕೆ ಸೀಮಿತರಾಗಿದ್ದೇವೆ. ನಮ್ಮ ಜೀವನಕ್ಕೆ ಬೇಕಾದ ಪದ್ಧತಿಯನ್ನು ಅಳವಡಿಸಿಕೊಳ್ಳುವಲ್ಲಿ ಎಡವುತ್ತಿದ್ದೇವೆ. ನಿಮ್ಮ ಪೇಸ್ಟ್ನಲ್ಲಿ ಉಪ್ಪು ಇದೆ ಇಲ್ಲೋ ಗೊತ್ತಿಲ್ಲ, ಖಂಡಿತವಾಗಿ ಸಕ್ಕರೆ ಅಂತೂ ಇದೆ. ಇದನ್ನು ನಾವು ದಿನನಿತ್ಯ ಬಳಸಿಯೇ ನಮಗೆ ಸಕ್ಕರೆ ಕಾಯಿಲೆಗಳು ಹೆಚ್ಚಾಗಿವೆ, ಹಲ್ಲುಗಳ ಗಟ್ಟಿತನ ಕ್ಷೀಣವಾಗಿದೆ, ಅದಕ್ಕೆ ಹಲ್ಲಿನ ದವಾಖಾನೆಗಳು ಹೆಚ್ಚಾಗಿವೆ. ಈ ಕಾರ್ಪೊರೇಟ್ ಈ ಕಾರ್ಪೊರೇಟ್ ಜೀವನ ಹೇಗೆಂದರೆ ನಗಿಸೋರು ಅವರೇ, ಚೂಟೋರು ಅವರೇ, ಅಂದರೆ ದಾರಿ ತೋರಿಸಿ ಬಾವಿಗೆ ಬೀಳಿಸೋರು. ಇದರಿಂದ ನಮ್ಮ ಮಧ್ಯಮ ವರ್ಗ ಮತ್ತು ಕೆಳಗಿನ ಜನರಿಗೆ ತೊಂದರೆಯಾಗಿದೆ, ಅವರು ಮಾತ್ರ ಬೆಳೆಯುತ್ತಿದ್ದಾರೆ. ಈ ಚಿಕ್ಕ ತೊಂದರೆಗೆ ಪರಿಹಾರವಿದೆ. ನಮ್ಮ ಪರಿಸರದಲ್ಲಿ ಆ ದೇವರು ಈ ಪಂಚಭೂತಗಳಿಂದ ವಸ್ತುಗಳನ್ನು ಬಿಟ್ಟಿದ್ದಾನೆ. ನಾವು ಅದಕ್ಕೆ ಧಕ್ಕೆಯಾಗದೆ ಬಳಸಿದರೆ ಮಾತ್ರ ಪರಿಸರ ಉಳಿಯುತ್ತೆ, ಇಲ್ಲ ಮುಂದೆ ಇದ್ದಕ್ಕಿಂತ ಜೀವನ ಹಾಳಾಗುತ್ತದೆ. ಇನ್ನು ನಮ್ಮ ಪೇಸ್ಟ್ನಲ್ಲಿ ಖಂಡಿತವಾಗಿ ಉಪ್ಪು, ಲವಂಗ ಇದೆ. ಹಿಂದೆ ನಮ್ಮ ಪೂರ್ವಜರು ಬಳಸುತ್ತಿದ್ದ ಇದ್ದಿಲು ಪುಡಿ, ಬೇವಿನ ಕಡ್ಡಿ, ಹೊಂಗೆ ಕಡ್ಡಿ, ಉತ್ತರಾಣ ಬೇರು, ಅರಳಿ ಕಡ್ಡಿ, ಮೆಶ್ವಾಕ್ ಕಡ್ಡಿ, ಇನ್ನು ಅನೇಕ ಗಿಡದ ಬೇರುಗಳು, ಕಡ್ಡಿಗಳನ್ನು ಬಳಸಿ ಹಲ್ಲು ಉಜ್ಜುತ್ತಿದ್ದರು. ಇವುಗಳನ್ನು ಬಳಸಿಯೇ ಮನೆಯ ಖರ್ಚು ಉಳಿಸಿ ಪರಿಸರಕ್ಕೂ ಧಕ್ಕೆಯಾಗದೆ ಜೀವಿಸುತ್ತಿದ್ದರು. ಇವಾಗ ನಮಗೆ ದುಡ್ಡು ಕೊಟ್ಟು ತಂದು ಅಭ್ಯಾಸ ಚಟವಾಗಿದೆ.
ಈ ವಸ್ತುಗಳಂತೂ ನಮ್ಮ ಸುತ್ತಮುತ್ತಲಿನಲ್ಲಿ ದೊರೆಯುತ್ತವೆ. ಇಡ್ಲಿ ಅಂತೂ ನಿಮ್ಮ ಮನೆಯ ದೇವರ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪ್ರಸಾದ ಮಾಡುವ ಅಡುಗೆ ಮನೆಗೆ ಹೋದರೆ ಸಾಕು, ಇಡ್ಲಿ ಸಿಗುತ್ತದೆ. ಅದನ್ನು ತಂದು ಒಂದು ದಿವಸ ಬಿಸಿಲಿಗೆ ಒಣಗಿಸಿ ಅದಕ್ಕೆ ಎರಡು ಲವಂಗ ಮತ್ತು ಉಪ್ಪು ಬೆರೆಸಿ ಪುಡಿ ಮಾಡಿದರೆ ಸಾಕು, ಇಡ್ಲಿ ಪುಡಿ ತಯಾರಾಗುತ್ತೆ. ಯಾರಿಗಾದರೂ ಬಾಯಿ ದುರ್ವಾಸನೆ ಬರುತ್ತಿತ್ತಂದರೆ ಈ ಇಡ್ಲಿಯಿಂದ ಹಲ್ಲು ಉಜ್ಜಿದರೆ ಸಾಕು, ಐದು ನಿಮಿಷದಲ್ಲಿ ನಿಮ್ಮ ಬಾಯಿಯ ದುರ್ವಾಸನೆ ದೂರವಾಗುತ್ತದೆ. ಇದು ಮಾತ್ರ ಗ್ಯಾರಂಟಿ. ಈಗ ನೀವು ಎರಡು ದಿವಸ ಇಡ್ಲಿಯಿಂದ ಹಲ್ಲು ಉಜ್ಜಿದರೆ ಇನ್ನೆರಡು ದಿವಸ ಬೇವಿನ ಕಡ್ಡಿಯಿಂದ ಹಲ್ಲು ಉಜ್ಜಬೇಕು, ಮತ್ತು ಇನ್ನೊಂದು ಎರಡು ದಿವಸ ಮೆಸ್ವಾಕು, ಹಾಗೆ ಅರಳಿ ಗಿಡದಿಂದ, ಹಾಗೆ ಉತ್ತರಾನ್ ಕಡ್ಡಿಯಿಂದ, ಈ ಥರ ಒಟ್ಟು ನಿಮ್ಮ ಸುತ್ತಮುತ್ತಲಿನಲ್ಲಿ ಸಿಗುವಂತಹ ಗಿಡದ ಕಡ್ಡಿಯನ್ನು ಬಳಸಿ ಅದನ್ನು ಪುನರಾವರ್ತಿಸಿದರೆ ನಿಮ್ಮ ದೇಹದ ಹಲ್ಲಿಗೆ ಉತ್ತಮ ಪೋಷಕಾಂಶ ಸಿಗುತ್ತದೆ. ಹಾಗೆಯೇ ಪರಿಸರಕ್ಕೆ, ಪ್ರಾಣಿಗಳಿಗೆ ಕಾಪಾಡಿದ ಹಾಗೆ ಆಗುತ್ತೆ. ಹಾಗೆ ನಾವು ಬೋಧನೆ ಮಾಡಿದ್ದಕ್ಕೂ ಅದನ್ನು ತಿಳಿದು ನಾವು ಪದವಿ ಮಾಡಿದ್ದಕ್ಕೂ ಮನುಷ್ಯರಾಗಿದ್ದಕ್ಕೂ ಸಾರ್ಥಕವಾಗುತ್ತದೆ. ಸಿಟಿ ಮಂದಿ ಅಂತೂ ಜಾಸ್ತಿ ವಿಚಾರ ಮಾಡಲ್ರಿ, ನೇರವಾಗಿ ಆನ್ಲೈನ್ ವ್ಯವಹರಿಸುತ್ತಾರೆ. ಹಳ್ಳಿಯಲ್ಲೂ ಕೂಡ ಆನ್ಲೈನ್ ವ್ಯವಹಾರ ಜೋರಾಗಿದೆ. ಇವಾಗ ಆನ್ಲೈನ್ನಲ್ಲಿ ಬೇವಿನ ಕಡ್ಡಿ, ಮೆಸ್ವಾಕ್ ಕಡ್ಡಿ ಮತ್ತು ಇದ್ದಿಲು ಪುಡಿ ಸಿಗುತ್ತದೆ ಅನ್ನೋದೇ ನನಗೆ ಚಿಂತೆಯಾಗಿದೆ. ಮುಂದೆ ನಾವೆಲ್ಲರೂ ಆನ್ಲೈನ್ನಲ್ಲಿ ಮಕ್ಕಳನ್ನ ಪರ್ಚೇಸ್ ಮಾಡೋ ಸಂದರ್ಭ ಬಂದೇ ಬರ್ಬೋದು. ಮುಂದೆ ಹೆಣ್ಮಗಳು ತನ್ನ ಗೆಳತಿ ಜೊತೆ ಹೀಗೆ ಮಾತಾಡ್ಬೋದು, ನಾನು ನನ್ನ ಗಂಡ ಸೇರಿ ಆನ್ಲೈನ್ನಿಂದ ಮಕ್ಕಳನ್ನ ಪರ್ಚೇಸ್ ಮಾಡ್ದೆಲೆ, ನೀನು ಕೂಡ ಆನ್ಲೈನ್ನಿಂದ ಪರ್ಚೇಸ್ ಮಾಡಿಬಿಡು ಅನ್ನೋ ಕಾಲ ಬಂದರೂ ಬರ್ಬೋದು. ಯಾವನಿಗೆ ಗೊತ್ತು, ಮಾನವನ ಚಟ ಬಲ್ಲವರ್ಯಾರು ಗೊತ್ತಿಲ್ಲ. ಕಾಕತಾಳೀಯ ಏನೋ ಗೊತ್ತಿಲ್ಲ, ನಾನು ಪದವಿ ಕಲಿಯೋ ಸಂದರ್ಭದಲ್ಲಿ ಆರನೇ ಸೆಮ್ಮಿಗೆ ನಾನು ಮತ್ತು ನಮ್ಮ ಗೆಳೆಯರು ಸೇರಿ ನಮ್ಮ ಗುರುಗಳ ಮಾರ್ಗದರ್ಶನದಿಂದ ಬಟ್ಟೆ ಕಾರ್ಖಾನೆಯಿಂದ ಹೊರಬರುವ ಬಣ್ಣದ ನೀರನ್ನು ಶುದ್ಧ ಮಾಡಲಿಕ್ಕೆ ಬಳಸಿದ್ದು ಇಡ್ಲಿ ಪುಡಿ ಮತ್ತು ಕಡಲೆಕಾಳಿನ ಹೊಟ್ಟು. ಇದರಿಂದ ಎಷ್ಟೋ ಬಣ್ಣದ ನೀರು ಶುದ್ಧಿಯಾಗಿತ್ತು. ಇನ್ನು ನಮ್ಮ ಬಾಯಿಯಲ್ಲಿರುವಂತಹ ಹೊಲಸು ಹೊರ ಹಾಕೋದಿಲ್ವಾ, ನೀವೇ ಯೋಚಿಸಿರಿ. ನಾನು ಚಿಕ್ಕವನಿದ್ದಾಗ ಪರಿಸರ ಚಿತ್ರ ತೆಗೆಯಿರಿ ಅಂದ್ರೆ ಅತಿ ಸರಳವಾದ ಈ ಚಿತ್ರವನ್ನು ಬಿಡಿಸ್ತಿದ್ದೆ. ವಿಧಿಲಿಖಿತ ಏನೋ ಗೊತ್ತಿಲ್ಲ, ದಿನನಿತ್ಯ ಸೂರ್ಯೋದಯ ಸೂರ್ಯಾಸ್ತ ನೋಡದೆ ದಿನಗಳಿಲ್ಲ. ನೀವು ಸುಸ್ತಾಗಿದ್ರಂದ ಅವತ್ತು ಸೂರ್ಯೋದಯ ಅಥವಾ ಸೂರ್ ಸೂರ್ಯಾಸ್ತ ನೋಡ್ರಿ, ಎಲ್ಲೋ ಒಂದು ಆ ಶಕ್ತಿ ಸಿಕ್ಕೇ ಸಿಗುತ್ತೆ. ಅದು ಮಾತ್ರ ಅದು ಮಾತ್ರ ನಿಜ. ನಮ್ಮ ಪೂರ್ವಜರು ಬಿಟ್ಟು ಹೋದ ಆಹಾರ ಪದ್ಧತಿ ಸಂಸ್ಕೃತಿಯನ್ನು ಬರೀ ಮಾತನಾಡದೆ ಉಳಿಸಿ ಬೆಳೆಸುವ ಹೊಣೆ ನಮ್ಮ ಯುವಕರ ಮತ್ತು ಯುವತಿಯರಲ್ಲಿದೆ. ಇದಕ್ಕೆ ಬೆಂಬಲವಾಗಿ ನಮ್ಮ ಹಿರಿಯರು ಅನೇಕ ಮಾಹಿತಿ ನೀಡಿದರೆ ಮುಂದೆ ನಮ್ಮ ಚಿಕ್ಕ ಮಕ್ಕಳಿಗೆ ಒಳ್ಳೆ ಪರಿಸರ ಬಿಟ್ಟು ಹೋಗಬಹುದು. ದೊಡ್ಡವರು ಏನು ಮಾಡ್ತಾರೋ ಮಕ್ಕಳು ಅದನ್ನೇ ಕಲಿಯೋದು. ನೆನಪಿರಲಿ, ಚಿಕ್ಕವರಿಗೆ ತಂದೆ ತಾಯಿಯೇ ಕೈಗನ್ನಡಿ ಇದ್ದ ಹಾಗೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.